Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 43ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಎಚ್. ಚಂದ್ರಶೇಖರ ಕೆದ್ಲಾಯ, ವ್ಯಾಖ್ಯಾನಕಾರರು ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್.
ಮುದ್ದಣನ ಶ್ರೀರಾಮಾಶ್ವಮೇಧದಲ್ಲಿ ಅಶ್ವಮೇಧದ ಕುದುರೆಯ ಜೊತೆಗೆ ಸೈನ್ಯವನ್ನು ಮುನ್ನಡೆಸುತ್ತಾ ಶತ್ರುಘ್ನ ಮುಂದೆ ಮುಂದೆ ಬರುತ್ತಾ ಇರುವಂಥ ಸಂದರ್ಭದಲ್ಲಿ ವಸಂತಕಾಲ ಪ್ರಾಪ್ತಿಸಿದೆ. ಆ ಸೈನ್ಯ ನಡೆಯುತ್ತಾ ನಡೆಯುತ್ತಾ ಒಂದು ವನವನ್ನೂ ಒಂದು ಕೊಳವನ್ನೂ ಸಮೀಪದಲ್ಲೇ ಒಂದು ದೇವಾಲಯವನ್ನೂ ಕಾಣ್ತಾ ಇದೆ. ಅದು ಹೇಗಿದೆ ಎಂಬುದನ್ನು ಕವಿ ವರ್ಣಿಸ್ತಾ ಇದ್ದಾನೆ.
ಇಂತು ಸೊಂಪಿನ ಪೆಂಪಿನ ಅಲಂಪಿನೊಂದು ಚೊಕ್ಕಳದ ನಿರ್ದಾಣಮಂ ಬನಮಂ ದೇಗುಲಮಂ ಕಂಡು ಬಗೆ ಬಗೆಯ ಕಟ್ಟಚ್ಚರಿಯಿಂ ಬಗೆ ಬಗೆಯ ಕಟ್ಟಚ್ಚರಿಯಿಂ ತನ್ನ ಮುತ್ತಮಂತುಗೆ ಅಯ್ಯ ಸುಮತಿ ಕಂಡೆಯ ಈ ಕಟ್ಟುರ್ಬಿನ ಬೇಸಗೆಯ ಬೇಗೆಯೊಳಂ ಬತ್ತದೆ ಬೆಳ್ಳಂ ಬರಿವ ಬೆಂಚಯಂ ಓ ನೋಳ್ಪೊಡೆ ಈ ಬನಂ ಸಂದ ಸುರನಂದನ ಮನೇರಿಕುಂ ಚೋಜಿಗ ಮರೆ ಇದೆ ಕೊಳ್ ಆ ತೋರ್ಪುದೊಂದು ದೇಗುಲಂ ಬೆಳ್ಳಿ ವೆಟ್ಟಿನ ಪಾಂಗಿಂ ಆವ ದೇವತೆ ಇರ್ಕುಮೋ ಆವ ದೇವತೆ ಇರ್ಕುಮೋ ಆವ ಪೆರ್ಮೆಯ ಗೊತ್ತೋ ಪೆಳ ಎಂದು ಬೆಸಗೊಳ್ಳಲೊಡ.
ಇಂತಹ ವಿಶೇಷವಾದ ಹಿರಿಮೆಯುಳ್ಳ ಸೊಂಪಿನ ಒಂದು ಚೊಕ್ಕಟವಾದ ನಿರ್ದಾಣವನ್ನು, ಅಂದರೆ ಕೊಳವನ್ನು, ಅದರ ಸಮೀಪದಲ್ಲಿರುವ ವಿಸ್ತಾರವಾಗಿ ಹರಡಿಕೊಂಡಿರುವ ವನವನ್ನು, ಅಲ್ಲೇ ಹತ್ತಿರದಲ್ಲಿರುವ ಒಂದು ಎತ್ತರವಾದ ದೇವಾಲಯವನ್ನು ಆ ಸೈನ್ಯದವರು ಕಾಣ್ತಾರೆ. ಶತ್ರುಘ್ನನು ಕಾಣ್ತಾನೆ. ಶತ್ರುಘ್ನನಿಗೆ ಇದರಿಂದ ಆಶ್ಚರ್ಯವಾಗ್ತದೆ. ಬೇರೆ ಬೇರೆ ರೀತಿಯ ಆಶ್ಚರ್ಯದಿಂದ, ಕಟ್ಟಚ್ಚರಿಯಿಂದ ತನ್ನ ವೃದ್ಧ ಮಂತ್ರಿಯನ್ನು ಕುರಿತು ಹೇಳ್ತಾ ಇದ್ದಾನಂತೆ. ಮುತ್ತ ಮಂತು ಎಂಬ ಶಬ್ದ ಪ್ರಯೋಗ ಮಾಡಿದ್ದಾನೆ ಮುದ್ದಣ. ಮುತ್ತ ಅಂದರೆ ಮುದಿಯಾದ ಎಂಬ ಅರ್ಥ. ಹಿರಿಯನಾದ ಲೋಕಾನುಭವವುಳ್ಳ ಎಂಬ ಅರ್ಥ. ಆ ಮಂತ್ರಿಯನ್ನು ಕುರಿತು ಕೇಳ್ತಾ ಇದ್ದಾನೆ, ಅಯ್ಯ ಸುಮತಿ, ಕಂಡೆಯ ಈ ವಿಶೇಷವಾದ ಕಡುಸೊಕ್ಕಿನ ಬೇಸಗೆಯಲ್ಲಿಯೂ ಈ ಬೇಸಗೆಯ ಬೇಗೆಯಲ್ಲಿಯೂ ಒಂದಿಷ್ಟು ಬತ್ತದೆ ತುಂಬಿ ನೆರೆಯಾಗಿ ಹರಿತಾ ಹರಿತಾ ಇರುವಂತಹ ಕೊಳವನ್ನು ಕಂಡೆಯ? ನೋಡಿದರೆ ಈ ಕೊಳದ ಸುತ್ತ ಇರುವಂತಹ ವನ ಇದು ಪ್ರಸಿದ್ಧವಾದಂತಹ ಆ ಸುರರ ನಂದನವನವನ್ನು ಕೂಡ ಕೀಳ್ಗೈಯುವ ಹಾಗೆ ಅಪಹಾಸ್ಯ ಮಾಡುವ ಹಾಗಿದೆಯಲ್ಲ, ಇದು ಆಶ್ಚರ್ಯವಲ್ಲವೇ? ನೋಡು ನೋಡು, ಆ ತೋರ್ಪುದು ಆ ತೋರ್ಪುದು, ಆ ದೂರದಲ್ಲಿರುವಂತಹದ್ದನ್ನು ಕೈ ತೋರಿಸಿ ಹೇಳ್ತಾ ಇದ್ದಾನೆ. ಆ ತೋರ್ಪುದೊಂದು ದೇಗುಲಂ, ಇದು ಹೇಗಿದೆ? ಇದು ಬೆಳ್ಳಿ ಬೆಟ್ಟದ ಹಾಗಿದೆ, ರಜತಗಿರಿಯ ಹಾಗಿದೆ, ಹಾಗೆ ಹೊಳೆಯುತ್ತಾ ಇದೆ, ಹಾಗೆ ಕಣ್ಣಿಗೆ ಆಕರ್ಷಕವಾಗಿದೆ. ಅಂಥ ದೇವಾಲಯ ಯಾವ ದೇವತೆಯ ದೇವಾಲಯವೋ, ಯಾವ ವಿಶೇಷವಾದ ಹಿರಿಮೆಯ ಒಂದು ಮೂಲ ಸ್ಥಳವೋ ಹೇಳುವೆಯಾ ಎಂಬುದಾಗಿ ಕೇಳಿಕೊಳ್ತಾ ಇದ್ದಾನಂತೆ. ಅದಕ್ಕೆ ಮಂತ್ರಿ ಉತ್ತರಿಸುತ್ತಾನೆ.
ಮಂತ್ರಿಪಂ ಜಿಯ ಇಂತಿವೆಲ್ಲಂ ಆ ತೋರ್ಪ ಪೊಳಲ್ಗೊಡೆಯಂ ಸುಮದಂಗೊಲ್ದು ಬಂದು ಈ ದೇಗುಲದೊಳ್ ನೆಲೆಗೊಂಡ ಕಾಮಾಕ್ಷಿ ದೇವಿಯೊಂದು ಮೈಮೆಯೈಸೆ. ಅಂತದರಿನ್ ಈ ಪುಣ್ಯರೂಪಿಣಿಯಂ ದರ್ಶನಂ ಗೈದು ಬಲಗೊಂಡೊಡೆ ಯಮಗೆಲ್ಲಂ ಗೆಲ್ಲಮೆಂದಂ.
ಶತ್ರುಘ್ನನ ಪ್ರಶ್ನೆಗೆ ಮಂತ್ರಿ ಉತ್ತರಿಸುತ್ತಾ ಇದ್ದಾನೆ. ಆ ಮಂತ್ರಿ ಶ್ರೇಷ್ಠನ ಹೇಳುತ್ತಾನೆ, ಜಿಯಾ, ಹೀಗೆ ಎಲ್ಲವೂ ತೋರ್ತಾ ಇಲ್ಲವೇ ಅಲ್ಲವೇ, ಇವು ಆ ಊರಿನ ಒಡೆಯನಾದಂತಹ ಸುಮದರಾಜನಿಗೆ ಒಲಿದು ಬಂದು ಈ ದೇವಾಲಯದಲ್ಲಿ ನೆಲೆಸಿರುವಂತಹ ಕಾಮಾಕ್ಷಿ ದೇವಿಯ ಒಂದು ವಿಶೇಷವಾದಂಥ ಮಹಿಮೆಯಲ್ಲವೇ ಎಂಬುದಾಗಿ ಹೇಳ್ತಾನೆ. ಈ ಕಾಮಾಕ್ಷಿ ದೇವಿಯ ವೈಶಿಷ್ಟ್ಯವನ್ನು ಈ ಮಂತ್ರಿ ಸುಮತಿ ತಿಳಿದಿದ್ದಾನೆ, ಶತ್ರುಘ್ನನಿಗೆ ಹೇಳ್ತಾನೆ. ಮುಂದುವರಿದು ಆತ ಹೇಳ್ತಾನೆ, ಈ ವಿಶೇಷವಾದಂಥ ಮಹಿಮಾಯುಕ್ತೆಯಾದಂತಹ ದೇವಿಯನ್ನು, ಪುಣ್ಯರೂಪಿಣಿಯನ್ನು ನಾವು ದರ್ಶನಗೈದು ಮುಂದುವರಿಯುವಂತಹದ್ದೇ ನಿಜವಾದಂಥ ಮಾರ್ಗ. ಹೀಗೆ ಆ ದೇವಿಯ ದರ್ಶನ ಮಾಡಿ ಪ್ರದಕ್ಷಿಣೆ ಬಂದರೆ ನಮಗೆ ಮುಂದೆ ಮಾರ್ಗದಲ್ಲಿ ಎಲ್ಲೆಲ್ಲಿಯೂ ಜಯವೇ ಉಂಟಾಗುವುದು ಎಂಬ ಮಾತನ್ನು ಆತ ತಿಳಿಸಿ ಹೇಳ್ತಾನೆ. ಅದಕ್ಕೆ ಶತ್ರುಘ್ನ,
ಅಂತೆ ಸುಮದನಾವ ನಾಡೊಡೆಯ ಏಕೆ ದೇವಿಯಂ ಮೆಚ್ಚಿಸಿದಂ ಏವಂದಳ್ ಆರವಳ್ ಆಂ ತಿಳಿವಂತು ಬಿತ್ತರಿಸೈ ಎಂದು ಕೇಳ್ದಂ.
ಈ ಮಾತನ್ನು ಕೇಳಿದಂಥ ಶತ್ರುಘ್ನ ಮಂತ್ರಿಯನ್ನು ಕುರಿತು ಹೇಳ್ತಾ ಇದ್ದಾನೆ, ಹಾಗಾದರೆ ಆ ಸುಮದನೆಂಬವನು ಯಾರು? ಅವನು ಯಾವ ನಾಡಿಗೆ ಒಡೆಯನಾದವನು? ದೇವಿಯನ್ನು ಮೆಚ್ಚಿಸುವುದಕ್ಕಾಗಿ ಯಾತಕ್ಕೆ ಪ್ರಯತ್ನಿಸಿದನು? ಆಕೆ ಏಕೆ ಬಂದಳು? ಅವಳು ಯಾರು? ನಾನು ತಿಳಿಯುವ ಹಾಗೆ ಈ ವಿಷಯವನ್ನು ವಿಸ್ತರಿಸಯ್ಯ ಎಂಬುದಾಗಿ ಕೇಳಿಕೊಳ್ಳುತ್ತಾ ಇದ್ದಾನೆ.
ಅದಕ್ಕೆ ಸಚಿವಂ ಲಾಲಿಸೈ ಈ ಭೂಕಾಂತೆಗೆ ಲಲಾಮಮೆಂಬಂತಿರೆ ಇದೆ ನಂದನಕ್ಕೆ ಕೆಲನೊಳೊಪ್ಪುವುದ ಛತ್ರಪುರಂ. ಈ ನಾಡಂ ಸುಮದನೆಂಬರುವನರಿಕೆಯ ರಾಯನಾಳ್ವಂ. ಮುನ್ನ ಮೊರ್ಮೆ ತನ್ನ ಪೊಳಲನ್ ಅರಿರಾಯರ್ ಸೂರೆಗೊಳಲೊಡಂ ಅದುವೇ ವೈರಾಗ್ಯಮಂ ಪುಟ್ಟಿಸೆ ಹತಭಾಗ್ಯಂ ವನಮಂಬೊಕ್ಕು ಕಾಮಾಕ್ಷಿಯನೊಲಿಸಲ್ಕೆಂದು ತಪದೊಳ್ ನಿಂದಂ. ಹತಭಾಗ್ಯಂ ವನಮಂ ಪೊಕ್ಕು ಕಾಮಾಕ್ಷಿಯನೊಲಿಸಲ್ಕೆಂದು ತಪದೊಳ್ ನಿಂದಂ.
ಶತ್ರುಘ್ನನ ಪ್ರಶ್ನೆಗೆ ಮಂತ್ರಿ ಸುಮತಿ ಉತ್ತರಿಸುತ್ತಾ ಇದ್ದಾನೆ. ಅಯ್ಯ ರಾಜ ಕೇಳು, ಈ ಭೂಕಾಂತೆಗೆ ತಿಲಕವೆಂಬ ಹಾಗೆ ಈ ನಂದನಕ್ಕೆ ಪಕ್ಕದಲ್ಲಿ ಅಹಿಚ್ಛತ್ರಪುರವೆಂಬ ವಿಶೇಷವಾದಂತಹ ಒಂದು ಪಟ್ಟಣ ಶೋಭಿಸುತ್ತಾ ಇದೆ ಅಯ್ಯ. ಈ ನಾಡನ್ನು ಒಬ್ಬ ಪ್ರಸಿದ್ಧನಾದ ರಾಜ, ಅರಿಕೆಯ ರಾಜ ಸುಮದ ಎಂಬ ಹೆಸರಿನವನು ಆಳುತ್ತಾ ಇದ್ದಾನೆ. ಈತ ಹೀಗೆ ತನ್ನ ಪ್ರಜಾವರ್ಗವನ್ನು ಪರಿವಾರವನ್ನು ಉತ್ತಮ ರೀತಿಯಿಂದ ಆಳುತ್ತಾ ಇದ್ದಂಥ ಸಂದರ್ಭದಲ್ಲಿ ಅವನ ನಾಡಿನ ಮೇಲೆ ಶತ್ರುರಾಜರ ದಾಳಿಯಾಯಿತು. ಹೀಗೆ ಶತ್ರುರಾಜರು ತನ್ನ ರಾಜ್ಯವನ್ನು ಸೂರೆಗೊಂಡಾಗ ಯಾವ ರಕ್ಷಣೆಯನ್ನು ಆತನಿಗೆ ಮಾಡಲಿಕ್ಕೆ ಸಾಧ್ಯವಿಲ್ಲ ಎಂಬಂಥ ಸಂದರ್ಭ ಒದಗಿ ಬಂತು. ಅದು ಆತನಲ್ಲಿ ವೈರಾಗ್ಯವನ್ನು ಉಂಟು ಮಾಡಿತು. ಹತಭಾಗ್ಯನಾದ ಆತ ಕಾಡನ್ನು ಪ್ರವೇಶಿಸಿದನು. ಕಾಮಾಕ್ಷಿ ದೇವಿಯನ್ನು ಒಲಿಸಬೇಕು ಎಂಬುದಾಗಿ ಮನಸ್ಸಿನಲ್ಲಿ ಭಾವಿಸಿದನು. ಅದೇ ಸಂಕಲ್ಪ ಮಾಡಿ ವಿಶೇಷವಾದಂಥ ತಪಶ್ಚರಣೆಯನ್ನು ಮಾಡಿದನು. ಆತನ ತಪಶ್ಚರಣೆ ಅದು ಎಷ್ಟು ಕಠಿಣವಾದಂಥ ಮಾರ್ಗದಲ್ಲಿ ಸಾಗಿತ್ತು ಎಂಬುದನ್ನು ಕವಿ ವರ್ಣಿಸ್ತಾ ಇದ್ದಾನೆ ಈ ರೀತಿಯಲ್ಲಿ.
ತರಗಲೆಯುಂಡು ಮೂರುಂಬರಿಸಂ ನೀರುಂಡು ಮೂರುಂಬರಿಸಂ ಗಾಳಿಯನುಂಡು ಮೂರುಂಬರಿಸಂ ನಿರಾಗಾರಂ ಮೂರುಂಬರಿಸಂ ಕಟ್ಟುಗ್ರತಪಂ ಗೈದೋ ಕಟ್ಟುಗ್ರಂ ತಪಂ ಗೈದು ಇಂತು 12 ಕಾಲಂಬರಂ ತಪದೊಳಿರ್ಪುದುಂ ಕಡಲ್ ಕುದಿವನ್ನಂ ನೆಲೆಬೆಟ್ಟು ಜರ್ಗುವನ್ನಂ ಕಡಲ್ ಕುದಿವನ್ನಂ ನೆಲೆವೆಟ್ಟು ಜರ್ಗುವನ್ನಂ ವನಂ ಬೇವನ್ನಂ ಆಶಾದಿಪರ್ ಗೆಂಟು ಗೆಂಟಿನೊಳೋ ಸರಿಪನ್ನಂ ಕಡಲ್ ಕುದಿವನ್ನಂ ನೆಲೆವೆಟ್ಟು ಜರ್ಗುವನ್ನಂ ವನಂ ಬೇವನ್ನಂ ಆಶಾಧಿಪರ್ ಗೆಂಟು ಗೆಂಟಿನೊಳೋ ಸರಿಪನ್ನಂ ತಪ ಪ್ರಭಾವ ಮೊಂದೇಳ್ಗೆವೆತ್ತು ದೆಸೆ ದೆಸೆಯೊಳಂ ಮಸಗೆ ತಪ ಪ್ರಭಾವಂ ದೆಸೆ ದೆಸೆಯೊಳಂ ಮಸಗೆ ಕಂಡು ಪುರುಡಿಂ ಮೈಗಣ್ಣಂ ಕೀಳ್ಬಗೆಯಿಂ ತಪೋ ವಿಘ್ನಮಂ ನೆಗಳ್ಚಲೆಂದೋ ಮೈಗಣ್ಣಂ ಕೀಳ್ಬಗೆಯಿಂ ತಪೋ ವಿಘ್ನಮಂ ನೆಗಳ್ಚಲೆಂದು ತರಿಸಂದು ಕಾವನಂ ಬರಬೇಳ್ದು ತಾನುಂ ಆತನುಂ ಮಂತನದೊಳ್ ಕಾವನಂ ಬರವೇಳ್ದು ತಾನುಂ ಆತನುಂ ಮಂತಣದೊಳಿರ್ದು ಇಂಬಳಿಯಂ.
ಆ ಸುಮದರಾಜನು ಯಾವ ರೀತಿಯ ವಿಶೇಷವಾದಂಥ ತಪಸ್ಸನ್ನು ಮಾಡಿದನೆಂಬಂತಹದ್ದನ್ನು ಇಲ್ಲಿ ಮಂತ್ರಿ ವಿವರಿಸುತ್ತಾ ಇದ್ದಾನೆ. ಕೇವಲ ತರಗೆಲೆಯನ್ನು ಉಂಡು 3 ವರ್ಷ ನಿರಾಹಾರ ಎಂಬ ಹಂತಕ್ಕೆ ಹೋಗುವ ಮೊದಲು ಎಷ್ಟೆಷ್ಟು ಹಂತಗಳಿವೆ ಎಂಬಂತಹದ್ದನ್ನು ಕವಿ ವರ್ಣನೆ ಮಾಡ್ತಾ ಇದ್ದಾನೆ ಇಲ್ಲಿ. ಕೇವಲ ತರಗೆಲೆಯನ್ನು ಉಂಡು 3 ವರ್ಷ, ತರಗೆಲೆಯನ್ನು ಬಿಟ್ಟು ಬರಿಯ ನೀರನ್ನು ಮಾತ್ರ ಕುಡಿದುಕೊಂಡು ಇನ್ನೂ 3 ವರ್ಷ ತಪಸ್ಸು ಮಾಡಿದ. ಆಮೇಲೆ ನೀರು ಕುಡಿಯುವುದನ್ನು ಕೂಡ ಬಿಟ್ಟುಕೊಟ್ಟು ಕೇವಲ ಗಾಳಿಯನ್ನೇ ಉಂಡು, ಅಂದರೆ ಉಸಿರಾಡುವುದು ಮಾತ್ರ ಎಂಬ ಅರ್ಥ, ಕೇವಲ ಗಾಳಿಯನ್ನೇ ಉಂಡು 3 ವರ್ಷ. ಇದಾದ ಮೇಲೆ ನಿರಾಹಾರನಾಗಿ, ಅಂದರೆ ಅದರ ಅರ್ಥ ತನ್ನ ಉಚ್ಛ್ವಾಸ ನಿಶ್ವಾಸಗಳನ್ನು ಕೂಡ ಬಂಧಿಸಿ 3 ವರ್ಷ ಎಂಬ ಅರ್ಥ. ಹೀಗೆ ನಿರಾಹಾರನಾಗಿ 3 ವರ್ಷ ಬಹಳ ಬಿರುಸಿನ ವಿಶೇಷವಾದಂಥ ತಪಸ್ಸನ್ನು ಮಾಡಿದನಂತೆ. ಹೀಗೆ 12 ವರ್ಷಗಳವರೆಗೆ ಘೋರವಾದಂಥ ತಪಸ್ಸಿನಲ್ಲಿದ್ದಾಗ ಆ ತಪಸ್ಸಿನ ಪ್ರಭಾವ ಏನೇನಾಯಿತು ಎಂಬುದನ್ನು ಕವಿ ವರ್ಣನೆ ಮಾಡ್ತಾ ಇದ್ದಾನೆ. ಅದು ಕಡಲು ಕುದಿಯುವಷ್ಟು ಸ್ಥಿರವಾದಂಥ ಪರ್ವತಗಳು, ಭೂಧರೆಗಳು ಎಂಬುದಾಗಿ ಹೆಸರು ಪರ್ವತಗಳಿಗೆ, ಆ ಪರ್ವತಗಳೇ ಕುಸಿದು ಹೋಗುವಷ್ಟು, ಇಡೀ ಕಾಡು ಸುಟ್ಟು ಹೋಗುವಷ್ಟು, ಎಂಟು ದಿಕ್ಕುಗಳಲ್ಲಿ ಈ ಭೂಮಿಯನ್ನು ಕಾಯುತ್ತಾ ಇರುವಂಥ ದಿಕ್ಪಾಲಕರು ದೆಸೆ ದೆಸೆಗಳಲ್ಲಿ ದೂರ ದೂರವಾಗಿ ಓಡಿ ಹೋಗುವಷ್ಟು, ಹಿಂಜರಿಯುವಷ್ಟು ಆತನ ತಪಸ್ಸಿನ ಪ್ರಭಾವವು ಹೆಚ್ಚಾಯಿತು, ದಿಕ್ಕು ದಿಕ್ಕುಗಳಲ್ಲಿಯೂ ವಿಜೃಂಭಿಸಿತು ಎಂಬುದಾಗಿ ವರ್ಣನೆಯನ್ನು ಮಾಡ್ತಾ ಇದ್ದಾನೆ. ಇದನ್ನು ಕಂಡಂತಹ ಇಂದ್ರ ಸ್ವತಃ ಅಸೂಯೆ ಪಡ್ತಾ ಇದ್ದಾನೆ. ಅಸೂಯೆ ಪಟ್ಟು ಒಂದು ಹೀನವಾದಂಥ ಆಲೋಚನೆಯನ್ನು ಮಾಡ್ತಾನೆ. ಇಂತಹ ತಪಸ್ಸಿನಿಂದಾಗಿ ತನಗೆ ತೊಂದರೆ, ಈ ತಪಸ್ಸಿಗೆ ಅಡ್ಡಿ ಮಾಡಲೇಬೇಕು ಎಂಬುದಾಗಿ ನಿರ್ಧರಿಸ್ತಾನೆ. ಯೋಚಿಸಿ ತನ್ನ ಸಹಾಯಕನಾಗಿ ಯಾರನ್ನು ಕರೆಯಲಿ ಎಂಬುದನ್ನು ಚಿಂತಿಸಿದಾಗ ಕಾಮನ ನೆನಪಾಗುತ್ತದೆ ಆತನಿಗೆ. ಕಾಮನನ್ನು ಬರಹೇಳ್ತಾನೆ. ಬರಹೇಳಿ ಆತನನ್ನು ಸ್ವಾಗತಿಸಿ ಸಮೀಪದಲ್ಲೇ ಕುಳ್ಳಿರಿಸಿಕೊಂಡು ಆತನು ಈತನು ಇಬ್ಬರು ಗುಪ್ತಾಲೋಚನೆಯನ್ನು ಮಾಡ್ತಾರಂತೆ, ಮಂತ್ರಾಲೋಚನೆಯನ್ನು ಮಾಡ್ತಾರೆ. ಇಂದ್ರ ಕಾಮನನ್ನು ಕರೆದು ಹೇಳ್ತಾ ಇದ್ದಾನೆ.
ಎಲೆ ಕಾಮ ಆಮುಂ ನೀಮುಂ ತವಸಿಗಳ್ಗೆ ಪಗೆಗಳಲ್ತೆ. ಎಲೆ ಕಾಮ ಆಮುಂ ನೀಮುಂ ತವಸಿಗಳ್ಗೆ ಪಗೆಗಳಲ್ತೆ. ಆರಾಯನ ತಪಕೆಂತುಂಬನ್ನಮನೊಡರ್ಚೈ. ಆರಾಯನ ತಪಕೆಂತುಂಬನ್ನಮನೊಡರ್ಚೈ. ಅಚ್ಚರಸಿಯರಂ ನಿನ್ನ ಬೆಂಬಲಕ್ಕೆ ಬಳಿಯಟ್ಟುವೆನು. ಆರಾಯನ ತಪಕೆಂತುಂಬನ್ನಮನೊಡರ್ಚೈ. ಅಚ್ಚರಸಿಯರಂ ನಿನ್ನ ಬೆಂಬಲಕ್ಕೆ ಬಳಿಯಟ್ಟುವೆನೆಂದಂ.
ಕಾಮನನ್ನು ಕರೆದಂಥ ಮಂತ್ರಾಲೋಚನೆ ಮಾಡ್ತಾ ಇರುವಂಥ ದೇವೇಂದ್ರ ಕಾಮನನ್ನು ಕುರಿತು ಹೇಳ್ತಾ ಇದ್ದಾನೆ, ಎಲೆ ಕಾಮದೇವ, ನಾವು ನೀವು ತಪಸ್ವಿಗಳಿಗೆ ವೈರಿಗಳಲ್ವೇ? ತಪಸ್ವಿಗಳನ್ನು ಕಂಡರೆ ನಿನಗೂ ಆಗುವುದಿಲ್ಲ, ನನಗೂ ಆಗುವುದಿಲ್ಲ. ಆದ್ದರಿಂದ ನಾವು ಆ ವಿಷಯದಲ್ಲಿ ಸಮಾನ ಮನಸ್ಕರು. ಆದ್ದರಿಂದ ಈಗ ಸುಮದರಾಜನೆಂಬಂಥ ರಾಜ ಭೂಲೋಕದಲ್ಲಿ ವಿಶೇಷವಾದಂಥ ತಪಸ್ಸನ್ನು ಮಾಡ್ತಾ ಇದ್ದಾನೆ. ಆ ರಾಜನ ತಪಸ್ಸಿಗೆ ಹೇಗಾದರೂ ಭಂಗವನ್ನುಂಟು ಮಾಡಬೇಕು ಎಂಬುದು ನನ್ನ ಉದ್ದೇಶ. ಆದ್ದರಿಂದ ಈ ಕೆಲಸವನ್ನು ನೀನು ಕೈಗೂಡಿಸಬೇಕು. ಆತನ ತಪಸ್ಸಿಗೆ ಯಾವ ರೀತಿಯಲ್ಲಿಯಾದರೂ ಭಂಗವನ್ನು ಉಂಟು ಮಾಡುವುದು ನಿನ್ನ ಹೊಣೆಗಾರಿಕೆ. ನಿನಗೆ ಬೆಂಬಲಕ್ಕಾಗಿ ನನ್ನ ಕಡೆಯಿಂದ ಈ ಸ್ವರ್ಗಲೋಕದಲ್ಲಿರುವಂಥ ಅಪ್ಸರ ಸ್ತ್ರೀಯರೆಲ್ಲರನ್ನೂ ಒಂದು ಸೈನ್ಯದ ಹಾಗೆ ಸ್ತ್ರೀ ಸೈನ್ಯವನ್ನೇ ನಾನು ಕಳುಹಿಸುತ್ತೇನೆ. ನೀನು ಹೆದರಬೇಕಾದಂತಹದ್ದಿಲ್ಲ, ಮುಂದುವರಿ ಈ ಕೆಲಸವನ್ನು ಮಾಡಿಕೊಡು ಎಂಬುದಾಗಿ ಹೇಳ್ತಾನೆ. ಈ ಹೊತ್ತಿಗೆ ಮನೋರಮೆ ಮುದ್ದಣನನ್ನು ಕೇಳುತ್ತಾ ಇದ್ದಾಳೆ. ಮಧ್ಯ ಆಕೆ ಪ್ರವೇಶ ಮಾಡಿದ್ದಾಳೆ. ಇಂದ್ರ ಕಾಮ ಇವರಿಬ್ಬರೂ ತಪಸ್ವಿಗಳಿಗೆ ವಿರೋಧಿ, ಈಗಳು ಹೇಗಾದರು ಎಂಬುದು ಆಕೆಯ ಒಂದು ಸಮಸ್ಯೆ ಕೇಳ್ತಾ ಇದ್ದಾಳೆ.
ಮನೋರಮೆ ಆಣ್ಮ ನಾಕಲೋಕದ ದೇವರ್ಕಳ್ಗಂ ಈ ನರಲೋಕದ ತವಸಿಗಳ್ಗಂ ಆವ ಮೊರೆಯೊಳ್ಪಗೆ ಪೇಳ್. ಆಣ್ಮ ನಾಕಲೋಕದ ದೇವರ್ಕಳ್ಗಂ ಈ ನರಲೋಕದ ತವಸಿಗಳ್ಗಂ ಆವ ಮೊರೆಯೊಳ್ಪಗೆ ಪೇಳ್.
ಮುದ್ದಣನ ಪ್ರಿಯತಮೆಯಾದಂಥ ಮನೋರಮೆ ಮುದ್ದಣನನ್ನು ತಡೆದು ಕೇಳ್ತಾ ಇದ್ದಾಳೆ, ಓ ಆಣಮ, ಓ ಒಡೆಯ, ಸ್ವರ್ಗಲೋಕದಲ್ಲಿ ದೇವತೆಗಳಿರ್ತಾರೆ, ಮನುಷ್ಯಲೋಕದಲ್ಲಿ ಸಾಮಾನ್ಯ ಮನುಷ್ಯರಿರ್ತಾರೆ. ಅವರು ತಪಸ್ಸು ಮಾಡಿದ್ದಾದರೂ ಈ ಭೂಲೋಕದಲ್ಲಿ ಅಲ್ವೇ? ಸ್ವರ್ಗಲೋಕದ ದೇವರುಗಳಿಗೂ ದೇವತೆಗಳಿಗೂ ಮನುಷ್ಯಲೋಕದಲ್ಲಿ ಈ ತಪಸ್ಸು ಮಾಡ್ತಾ ಇರುವಂಥ ಸಾಮಾನ್ಯ ತಪಸ್ವಿಗಳಿಗೂ ಯಾವ ಸಂಬಂಧದಲ್ಲಿ ಹಗೆ ಉಂಟಾಯಿತು, ಯಾಕೆ ಎಂಬುದಾಗಿ ಕೇಳ್ತಾ ಇದ್ದಾಳೆ. ಮನೋರಮೆಯ ಈ ಪ್ರಶ್ನೆಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ಕೇಳೋಣ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಎಚ್. ಚಂದ್ರಶೇಖರ ಕೆದ್ಲಾಯ, ವ್ಯಾಖ್ಯಾನಕಾರರು ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.